ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಯಶವಂತಪುರ ಮಾರುಕಟ್ಟೆಯಲ್ಲಿ Ginger rate. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ನೋಡಿದೆ. ಯಶವಂತಪುರ ಮಾರುಕಟ್ಟೆಯಲ್ಲಿ ಇರುವಂಥ ಚಿನ್ನು ಬನ್ನಿ ನೋಡೋಣ ತಡವೇಕೆ. ಮೂರು ಸಾವಿರದ ಇನ್ನೂರು ರೂಪಾಯಿ ಟಾಪ್ ರೇಟು. ಒಳ್ಳೆ ಚೆನ್ನಾಗಿ ಕ್ವಾಲಿಟಿ, ದಪ್ಪ, ಡ್ರೈ ನೋಡಿ ಈ ರೀತಿ ಇದ್ದಿದ್ದು ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು ಇಂದಿನ ಶುಂಠಿ ಮಾರ್ಕೆಟ್ Ginger rate. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇದರಲ್ಲಿ ಸ್ವಲ್ಪ ತುಂಡು ಚಿಕ್ಕದು ಈ ರೀತಿ ಇದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇದರಲ್ಲಿ ಅರವತ್ತು ಕೆ ಜಿನೂ ಕೊಡ್ತಾರೆ, ಒಂದು ಕ್ವಿಂಟಲ್ನೂ ಕೊಡ್ತಾರೆ. ತಗೊಳ್ಳೋರು ಮಾರ್ಕೆಟ್ಗೆ ಬಂದು ತೊಗೋಬೋದು, ಮಾರಾಟ ಮಾಡ್ಬೋದು. ಮಾರಾಟ ಮಾಡೋರಿಗೂ ಅದು ರೇಟ್ ಇರುತ್ತೆ. ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಾ ಕ್ವಿಂಟಲು. ನೋಡಿ, ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ಈ ಗುಂಡೆ ಈ ಗುಡ್ಡೆ ನೋಡೋದಾದರೆ. ಯಾರಿಗೆಲ್ಲ ಈ ಶುಂಠಿ ಮಾರ್ಕೆಟ್ ಬೆಲೆ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.